ಈ ಹತ್ತು ವರ್ಷದಲ್ಲಿ ಈ ದೇಶ ಬಹಳಷ್ಟು ಕಷ್ಟ ನಷ್ಟ ಅನುಭವಿಸಿದೆ. ಏನ್ ಇವರು ಸುಳ್ಳುಗಳ ಹೇಳಿ ಅಧಿಕಾರಕ್ಕೆ ಬಂದ್ರು, ಏನು ಭರವಸೆಗಳು ಕೊಟ್ಟಿದ್ರು, ಒಂದನ್ನು ಮಾಡಲಿಲ್ಲ. ಅದ್ರ ಬದಲಿಗೆ ಇವ್ರು ಮಾಡಿದ್ದೇನಪ್ಪ ಅಂತೆ, ಏನೇನು ಕಾರ್ಯಕ್ರಮಗಳು ಇವ್ರು ತಂದ್ರು, ನಾವು ಕೇಳಿದಿರಂತ ಕಾರ್ಯಕ್ರಮ ಎಲ್ಲ ಜನಗಳಿಗೆ ತೊಂದರೆ ಕೊಡುವಂತ ಕಾರ್ಯಕ್ರಮಗಳು. ನೋಟ್ ಬಂದಿ ಮಾಡಿದ್ರು, ಪಾಪ ಹೆಣ್ಮಕ್ಳು ಎಷ್ಟೋ ಜನ ಮನೆಗಳು ಎತ್ತಿಕೊಂಡು ನೋಟುಗಳನ್ನೆಲ್ಲ ತಗೊಂಬಂದು ಬ್ಯಾಂಕ್ ಕಟ್ಟೋ ತರ ಮಾಡಿದ್ರು. ಮೂರ್ ತಿಂಗಳಿಂದ ಮೂರ್ ತಿಂಗಳಾದ್ರೂ ಕೂಡ ಆ ಕಾಸು ವಾಪಸ್ ಕೊಡ್ಲಿಲ್ಲ. ಬರೀ ಬಿಸಿಲಲ್ಲಿ ಕ್ಯೂಗಳಲ್ಲಿ ನಿಂತು ನೂರ ಅರವತ್ತು ನೂರ ಎಪ್ಪತ್ತು ಜನ ಸತ್ತೋದ್ರು ಆ ನೋಟು ಬಂದಿಯಿಂದ. ಅದಕ್ಕೆ ಒಂದೇ ಒಂದು ಬಾರಿ ಕೂಡ ನಮ್ಮ ಪ್ರಧಾನಮಂತ್ರಿ ಕ್ಷಮಾಪಣೆ ಕೇಳಿಲ್ಲ. ಮಣಿಪುರದಲ್ಲಿ ನಡೀತಾ ಇರೋದು ನೋಡ್ತಾ ಇದ್ದೀರಾ, ಅದಕ್ಕೂ ಬಿಜೆಪಿ ಇವತ್ತುವರೆಗೂ ತಲೆ ಕೆಡಿಸ್ಕೊಂಡಿಲ್ಲ. ಉತ್ತರ ಪ್ರದೇಶದಲ್ಲಿ, ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ ಯಾವ ರೀತಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ದೌರ್ಜನ್ಯಗಳು ನಡೀತಾ ಇದೆ ಅದ್ರ ಬಗ್ಗೆ ಒಂದು ಮಾತಿಲ್ಲ. ಎಲ್ಲೆಲ್ಲಿ ಬಿಜೆಪಿ ಸರ್ಕಾರ, ರಾಜ್ಯ ಬಿಜೆಪಿ ಸರ್ಕಾರಗಳಿದೆಯೋ ಅಲ್ಲೆಲ್ಲ ಸ್ಕಾಲರ್ಶಿಪ್ಗಳು ನಿಲ್ಲಿಸಿದ್ದಾರೆ, ಯಾವ ಸವಲತ್ತುಗಳನ್ನು ಕೊಡ್ತಾ ಇಲ್ಲ. ಕರೋನಾ ಸಮಯದಲ್ಲೂ ಕೂಡ ಇವರು ಭ್ರಷ್ಟಾಚಾರ ಮಾಡಿದ್ರು. ಭೀಕರ ಕರೋನಾ ಬಂದು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಜನಗಳು ಸತ್ತೋದ್ರು. ಕರ್ನಾಟಕದಲ್ಲಿ ಎಲ್ಲರೂ ಹೆದರ್ಕೊಂಡು ಮನೆಗಳಲ್ಲಿದ್ದಾಗ ಆಚೆ ಇದ್ದವರು, ಜನಗಳ ಕಷ್ಟಕ್ಕೆ ಸ್ಪಂದಿಸ್ತಾ ಇದ್ದವರು ಬರೀ ಕಾಂಗ್ರೆಸ್ ಕಾರ್ಯಕರ್ತರು. ಡಿ ಕೆ ಶಿವಕುಮಾರ್ ಅವರು ತಮಗೂ ಕರೋನಾ ಬಂದರೂ ಕೂಡ ಅವರು ಲೆಕ್ಕಿಸದೆ ಜನಗಳಿಗೆ ಊಟ, ತಿಂಡಿ, ಸೌಕರ್ಯ ಇಂಥದೆಲ್ಲ ಮಾಡೋದಕ್ಕೆ ಮುಂದೆ ಇದ್ರು. ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಬಿಟ್ರೆ ಇನ್ಯಾವ ಕಾರ್ಯಕರ್ತರು ರೋಡಲ್ಲಿ ಇರಲಿಲ್ಲ. ಇಷ್ಟೆಲ್ಲ ಸಾಧ್ಯ ಬರೀ ಕಾಂಗ್ರೆಸ್ ಅಲ್ಲಿ ಇದ್ರೆ ಮಾತ್ರ ಸಾಧ್ಯ. ಬಂಧುಗಳೇ, ಹತ್ತು ವರ್ಷದಲ್ಲಿ ಸಂವಿಧಾನ ಬದಲಾಯಿಸ್ತೀವಿ, ಪ್ರಜಾಪ್ರಭುತ್ವ ಕೊನೆಗಾಣಿಸ್ತೀವಿ, ನಾವು ಪರ್ಮನೆಂಟ್ ಆಗಿರ್ತೀವಿ, ಶಾಸನ ಮಾಡ್ತೀವಿ, ಈ ತರ ಹಲವಾರು ಹೇಳಿಕೆಗಳು ಕೊಟ್ಟು ಒಂದು ಭಯಭ್ರಾತನಾಗಿ ಮಾಡಿದ್ದಾರೆ. ನಿಮ್ಮ ಸೇವೆ ಮಾಡೋದಕ್ಕೆ ನನ್ಗೊಂದು ಅವಕಾಶ ಕೊಡಿ. ನಾನೇನು ವೇಸ್ಟ್ ಶರ್ಟ್ ಹಾಕೊಂಡು ಕೂಲಿಂಗ್ ಗ್ಲಾಸ್ ಹಾಕೊಂಡು ಸುಮ್ಮನೆ ಪಾರ್ಲಿಮೆಂಟ್ ಅಲ್ಲಿ ಕೂತ್ಕೊಳ್ಳೋ, ಒಂದು ಮಾತು ಮಾತಾಡದೆ ಕೂತ್ಕೊಳ್ಳೋದಂತವನಲ್ಲ. ನಿಮಗಾಗಿ ಮಾತಾಡ್ತೀನಿ. ನಿಮಗೇನು ಸವಲತ್ತುಗಳು ಬರಬೇಕು, ದೆಹಲಿಯಿಂದ ನಿಮಗೆ ನ್ಯಾಯವಾದ ಸಲ್ಲಬೇಕಾದ ಎಲ್ಲ ಸೌಲಭ್ಯಗಳು ತಂದು ಕೊಡುವಂತ ಭಾರ ನಂದು. ನೀವು ನನಗೆ ಇಪ್ಪತ್ತಾರನೇ ತಾರೀಕು ನನ್ನ ಹಸ್ತದ ಗುರುತಿಗೆ ನಂಬರ್ ಒಂದು ಸೀರಿಯಲ್ ನಂಬರ್ ಇದಕ್ಕೆ ಓಟ್ ಹಾಕಿ ನಿಮ್ಮ ಮನೆ ಮಗನಾಗಿ, ನಿಮ್ಮ ಅಣ್ಣ ತಮ್ಮಂದರಾಗಿ, ನಿಮ್ಮ ಸ್ನೇಹಿತನಾಗಿ ನಿಮಗೋಸ್ಕರ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.